ಸೂಪರ್ ಪ್ರೈಮೇಟ್ 9ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಮಂಗಳೂರಿನಲ್ಲಿ ಘನಘೋರ ದುರಂತ. ತಾಯಿಯ ಮಡಿಲಲ್ಲೇ ಜೀವ ಬಿಟ್ಟ ಕಂದಮ್ಮ, ಆಸ್ಪತ್ರೆಯಲ್ಲಿ ಅಶ್ವಿನಿ ಜೀವನ್ಮರಣ ಹೋರಾಟ. ಬಂಟ್ವಾಳದಲ್ಲಿ ಅಬ್ದುಲ್ ಕೊಲೆ ಪ್ರಕರಣ, ಮತ್ತಿಬ್ಬರು ಆರೋಪಿಗಳ ಬಂಧನ. ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರ ಆಕ್ರೋಶ. ಆಕ್ರೋಶದ ಬಳಿಕವೂ ಹಠ ಬಿಡದ ಕಮಲ್, ನಾನು ತಪ್ಪು ಮಾಡಿಲ್ಲ, ಕ್ಷಮೆ ಕೇಳಲ್ಲ ಎಂದ ಹಾಸನ್. ಥಗ್ ಲೈಫ್ ಸಿನಿಮಾ ಬ್ಯಾನ್ಗೆ ಹೆಚ್ಚಿದ ಒತ್ತಾಯ. ಡೆವಿಲ್ ಚಿತ್ರತಂಡಕ್ಕೆ ಗುಡ್ ನ್ಯೂಸ್. ವಿದೇಶಕ್ಕೆ ಹೋಗ್ಲಿಕ್ಕೆ ನಟ ದರ್ಶನ್ಗೆ ಅನುಮತಿ. ಬೆಂಗಳೂರಿನ 64ನೇ ಸಿಸಿಎಚ್ ಕೋರ್ಟ್ ಆದೇಶ. ಆಪರೇಷನ್ ಸಿಂಧೂರ್ ಬಳಿಕ ಪ್ರಧಾನಿ ಪ್ರವಾಸ. ಬಿಹಾರದಲ್ಲಿ ಪಾಕ್ ವಿರುದ್ಧ ಗುಡುಗಿದ ನಮೋ. ಅರಬ್ಬಿ ಸಮುದ್ರದಲ್ಲಿ ಬೀಡುಬಿಟ್ಟ ವಿಕ್ರಾಂತ್ ನೌಕೆ. ನಿರಂತರವಾಗಿ ಸುರಿತಾ ಇರುವ ಮಳೆಯಿಂದ ಗುಡ್ಡ ಕುಸಿದು ಮಂಗಳೂರಿನಲ್ಲಿ ಒಂದೇ ಕುಟುಂಬದ ಮೂವರು ಉಸಿರು ಚೆಲ್ಲಿದ್ದಾರೆ. ಸತತವಾಗಿ 10 ಗಂಟೆಗಳ ಕಾಲ ಕಾರ್ಯಾಚರಣೆಯಲ್ಲಿ ತಾಯಿ ಅಶ್ವಿನಿ ಹಾಗೂ ಕಾಂತಪ್ಪ ಪೂಜಾರಿ ಪಾರಾಗಿದ್ದಾರೆ. ಆದರೆ ದುರಾದೃಷ್ಟವಶಾತ್ ಇಬ್ಬರು ಮುದ್ದಾದ ಮಕ್ಕಳ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ, ಬನ್ನಿ ನೋಡ್ಕೊಂಬರೋಣ. ಈ ದೃಶ್ಯವನ್ನ ಒಮ್ಮೆ ನೋಡಿದ್ರೆ ಎಂಥವರಿಗೂ ಕರುಳು ಚುರುಕನಿಸುತ್ತೆ. ಮನೆಗೋಡೆ ಕುಸಿದು ಅವಶೇಷಗಳಡಿ ಸಿಲುಕಿರುವ ಮಕ್ಕಳನ್ನ ತಾಯಿ ಬಿಗಿದಪ್ಪಿದ್ದಾಳೆ. ಏನೂ ಅರಿಯದ ಕಂದಮ್ಮ ಅಮ್ಮನ ಮಡಿಲಲ್ಲೇ ಆಟ ಆಡ್ತಿದೆ. ಜಗತ್ತನ್ನೇ ಕಾಣದ ಪುಟಾಣಿ ಮಗು ಮುಚ್ಚಿದ ಕಣ್ಣನ್ನ ಮತ್ತೆ ತೆರೆದೇ ಇಲ್ಲ. ತನಗೆ ಏನಾದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಏನೂ ಆಗ್ಬಾರ್ದು ಅಂತ ಆ ಮಹಾತಾಯಿ ಎಲ್ಲ ಕಷ್ಟಗಳನ್ನ ಅನುಭವಿಸಿದ್ದಾಳೆ.
ಬೆಳ್ಳಂಬೆಳಗ್ಗೆ ಗುಡ್ಡ ಕುಸಿದು ಘನಘೋರ ದುರಂತ. dakshina kannada ಜಿಲ್ಲೆಯ ಉಳ್ಳಾಲ ತಾಲೂಕಿನ ಮಂಜನಾಡಿ ಗ್ರಾಮದ ಮೊಂಟೆ ಪದವು ಕೋಡಿಯಲ್ಲಿ ಘನಘೋರ ದುರಂತವೊಂದು ನಡೆದಿದೆ. ಬೆಳಗಿನ ಜಾವ 4:30 ಸುಮಾರಿಗೆ ಗುಡ್ಡ ಕುಸಿದು ಮನೆ ಮೇಲೆ ಬಿದ್ದಿದೆ. ಸಾವಿನ ಅರಿವೇ ಇಲ್ಲದೆ ಗಾಢ ನಿದ್ದೆಯಲ್ಲಿದ್ದ ಕುಟುಂಬಸ್ಥರು ಅವಶೇಷಗಳಡಿ ಸಿಲುಕಿ ಕಿರುಚಾಡಿ ನರಳಾಡಿದ್ದಾರೆ. ಕಾಂತಪ್ಪ ಪೂಜಾರಿ ಎಂಬುವವರಿಗೆ ಸೇರಿದ ಮನೆಗೋಡೆ ಕುಸಿದು ಒಂದೇ ಕುಟುಂಬದ 6 ಮಂದಿ ಅವಶೇಷಗಳಡಿ ಸಿಲುಕಿದ್ದಾರೆ. ಮನೆ ಮಾಲೀಕ ಕಾಂತಪ್ಪ ಪೂಜಾರಿ, ಪತ್ನಿ ಪ್ರೇಮ ಪೂಜಾರಿ, ಸೊಸೆ ಅಶ್ವಿನಿ ಪೂಜಾರಿ, ಸೀತಾರಾಮ, ಮೊಮ್ಮಕ್ಕಳಾದ ಆರ್ಯನ್ ಹಾಗೂ ಆರುಷ್ ಅವಶೇಷಗಳಡಿ ಸಿಲುಕಿ ನಲುಗಿದ್ದಾರೆ. ಅಜ್ಜಿ ಮೊಮ್ಮಕ್ಕಳನ್ನ ಬಲಿ ಪಡೆದ ಗುಡ್ಡದ ಭೂತ. ಕಳೆದ 2 ದಿನಗಳ ಹಿಂದಷ್ಟೇ ಅಶ್ವಿನಿ ಪೂಜಾರಿ ಮಕ್ಕಳ ಜೊತೆ ತವರು ಮನೆಗೆ ಬಂದಿದ್ಲು. ಗಾಢ ನಿದ್ದೆಗೆ ಜಾರಿದ್ದ ಕುಟುಂಬಕ್ಕೆ ದುರಂತದ ಅರಿವೇ ಇರಲಿಲ್ಲ. ಮುಂಜಾನೆಯಿಂದ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಸಿಬ್ಬಂದಿ ನಿರಂತರವಾಗಿ ಕಾರ್ಯಾಚರಣೆ ನಡೆಸಿ ಅವಶೇಷಗಳಡಿ ಸಿಲುಕಿದ್ದ 2 ವರ್ಷದ ಆರ್ಯನ್ ಮೃತದೇಹವನ್ನ ಹೊರತೆಗೆದ್ರು. ಆನಂತರ 1 ವರ್ಷದ ಆರುಷ್ನನ್ನ ಹೊರತೆಗೆದ್ರು. ಆದರೆ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ಕಂದಮ್ಮ ಕೊನೆ ಉಸಿರೆಳೆದಿದೆ. ಮೊಮ್ಮಕ್ಕಳನ್ನ ಆಟ ಆಡಿಸಬೇಕಾಗಿದ್ದ ಅಜ್ಜಿ ಪ್ರೇಮ ಪೂಜಾರಿ ಮೊದಲೇ ಮೃತಪಟ್ಟಿದ್ರು. ಆಕೆಯ ಶವವನ್ನು ಸಹ ಹೊರತೆಗೆಯಲಾಗಿದೆ. 10 ಗಂಟೆ ಕಾರ್ಯಾಚರಣೆ ನಡೆಸಿ ಅಶ್ವಿನಿ ಪೂಜಾರಿ ರಕ್ಷಣೆ. ಮಾವ ಕಾಂತಪ್ಪ ಪೂಜಾರಿ, ಸೀತಾರಾಮ ಪೂಜಾರಿಗೆ ಚಿಕಿತ್ಸೆ. ಇಷ್ಟೆಲ್ಲ ಆದ್ರೂ ಅಶ್ವಿನಿ ಸಾವನ್ನೇ ಗೆದ್ದು ಬಂದಿದ್ದಾರೆ. ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಸಿಬ್ಬಂದಿ 10 ಗಂಟೆ ಕಾರ್ಯಾಚರಣೆ ನಡೆಸಿ ಅಶ್ವಿನಿ ಪೂಜಾರಿಯನ್ನ ಅವಶೇಷಗಳಡಿಯಿಂದ ಹೊರತೆಗೆದಿದ್ದಾರೆ. ಮನೆ ಮಾಲೀಕ ಕಾಂತಪ್ಪ ಪೂಜಾರಿ ಹಾಗೂ ಸೀತಾರಾಮ ಪೂಜಾರಿಯನ್ನ ರಕ್ಷಣೆ ಮಾಡಲಾಗಿದೆ. ಗಾಯಾಳುಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಕಾಂತಪ್ಪ ಪೂಜಾರಿ, ಸೀತಾರಾಮ ಪೂಜಾರಿ ಹಾಗೂ ಅಶ್ವಿನಿ ಪೂಜಾರಿ ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕುಟುಂಬಸ್ಥರು ಹಾಗೂ ಸಂಬಂಧಿಕರು ಆರ್ಯನ್, ಆರುಷ್ ಹಾಗೂ ಅಜ್ಜಿ ಪ್ರೇಮ ಪೂಜಾರಿಯನ್ನ ನೆನೆದು ಕಣ್ಣೀರು ಹಾಕ್ತಿದ್ದಾರೆ. ಸ್ವಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ವಿಧಿಯ ಕ್ರೂರ ಆಟಕ್ಕೆ ಜನರು ಹಿಡಿಶಾಪ ಹಾಕ್ತಿದ್ದಾರೆ. Varalakshmi L, news desk, Ashwaveega news.
ರಾಜ್ಯದಾದ್ಯಂತ ವರುಣನ ಅಬ್ಬರಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ಮೊನ್ನೆಯಷ್ಟೇ ಸಿಟಿ ರೌಂಡ್ಸ್ ಮಾಡಿದ್ದ ಸಿಎಂ ಸಿದ್ದು ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಹಾಗೂ ಸಿಇಒಗಳೊಂದಿಗೆ ಸಭೆ ನಡೆಸಿದ್ರು. ವಿಧಾನಸೌಧದಲ್ಲಿ ಸಭೆ ನಡೆಸಿದ ಸಿದ್ದರಾಮಯ್ಯ, ನಾವು ನೀವೆಲ್ಲ ಜನರ ತೆರಿಗೆ ದುಡ್ಡಲ್ಲಿ ಆಡಳಿತ ನಡೆಸ್ತಾ ಇದ್ದೇವೆ, ಹಾಗಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸದೇ ಇದ್ರೆ ಅಂತಹ ಅಧಿಕಾರಿಗಳ ವಿರುದ್ಧ ನಿಷ್ಠೂರವಾಗಿ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒಗಳಿಗೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದ್ದಾರೆ. ಹಾಗೂ ರಾಜ್ಯದಲ್ಲಿ 10,000 ಕೆರೆಗಳು ಒತ್ತುವರಿಯಾಗಿವೆ. ಇಲ್ಲಿವರೆಗೆ 6,065 ಕೆರೆಗಳ ಒತ್ತುವರಿ ತೆರವು ಮಾಡಲಾಗಿದೆ. ಎಲ್ಲ ಕೆರೆಗಳ ಸಮೀಕ್ಷೆಯನ್ನು ನಡೆಸಿ ಒತ್ತುವರಿ ತೆರವಿಗೆ ಸೂಚನೆಯನ್ನು ಕೂಡ ನೀಡಿದರು. ರಾಜ್ಯದಾದ್ಯಂತ ಸಾಕಷ್ಟು ಭಾಗಗಳಲ್ಲಿ ಮಳೆ ಆಗ್ತಾ ಇದೆ. ಬರೀ ಮಳೆಯಷ್ಟೇ ಅಲ್ಲ, ಮಳೆಯಿಂದ ಅನೇಕ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಅದರಲ್ಲೂ ಬಹಳ ಮುಖ್ಯವಾಗಿ dakshina kannada ಜಿಲ್ಲೆಯ ಸಾಕಷ್ಟು ಭಾಗಗಳಲ್ಲಿ ಈಗ ಮಳೆಯಿಂದ ಅನಾಹುತಗಳು, ಒಂದು ಕಡೆ ಸಾವು ನೋವುಗಳು ಸಂಭವಿಸ್ತಾ ಇದ್ದಾವೆ. ಸಾಕಷ್ಟು ಸಾವು ನೋವುಗಳ ಜೊತೆಗೆ ಇಡೀ dakshina kannada ಜಿಲ್ಲೆಯಲ್ಲಿ ಒಂಥರ ಜಲಾವೃತದ ಥರ ಭಾಸವಾಗ್ತಾ ಇದೆ. ಒಂದು ಕಡೆ ಗುಡ್ಡಗಾಡು ಪ್ರದೇಶದಲ್ಲಿ ಗುಡ್ಡ ಕುಸಿತಾ ಇದೆ. ಸಾಕಷ್ಟು ಮನೆಗಳು ಇವಾಗ ನೆಲಸಮ ಆಗ್ತಾ ಇದ್ದಾವೆ. 2019ರಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದಿಷ್ಟು ಬ್ಯಾಡ್ ಎಕ್ಸ್ಪೀರಿಯನ್ಸ್ dakshina kannada, ಉಡುಪಿ, ಉತ್ತರ ಕನ್ನಡ, ಏನೋ ಚಿಕ್ಕಮಗಳೂರು, ಕೊಡಗು ಜಿಲ್ಲೆಯಾದ್ಯಂತ ಸಾಕಷ್ಟು ಜನರ ಸಂಕಷ್ಟವನ್ನು ಎದುರಿಸಿದರು. ಈಗ ಮತ್ತೆ ಅದೇ ಪರಿಸ್ಥಿತಿ ಮುಂಗಾರು ಪ್ರಾರಂಭವಾಗಿ ಒಂದೇ ವಾರಕ್ಕೆ ಮರುಕಳಿಸ್ತಾ ಇದೆಯಾ ಅನ್ನುವಂತಹ ಆತಂಕವೂ ಕೂಡ ಈಗ ದಕ್ಷಿಣ ಕನ್ನಡದ ಜನತೆಗೀಗ ಆಗ್ತಾ ಇದೆ. ಆ ನಿಟ್ಟಿನಲ್ಲೇ ಸಿಎಂ ಸಿದ್ದರಾಮಯ್ಯನವರು ಮೊನ್ನೆ ಬೆಂಗಳೂರಿನಾದ್ಯಂತ ಸಿಟಿ ರೌಂಡ್ಸನ್ನು ಮಾಡಿದರು. ಎಲ್ಲೆಲ್ಲಿ ಸಮಸ್ಯೆ ಆಗಿದೆ ಅದಕ್ಕೆ ಒಂದು ತಾತ್ಕಾಲಿಕ ಪರಿಹಾರವನ್ನು ಕೊಡುವ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಸಲಹೆಗಳನ್ನು ಕೂಡ ಕೊಟ್ಟಿದ್ರು. ಈಗ ಇಡೀ ರಾಜ್ಯದಾದ್ಯಂತ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಇವತ್ತು ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಸಿಇಒಗಳ ಜೊತೆ ಸಭೆ ಕೂಡ ಮಾಡಿದ್ದಾರೆ. ಸಭೆಯನ್ನು ಮಾಡಿ ಒಂದು ಮಾತನ್ನು ಹೇಳಿದ್ದಾರೆ, ನಾವು ಜನರ ತೆರಿಗೆ ದುಡ್ಡಲ್ಲಿ ಆಡಳಿತ ಮಾಡ್ತಾ ಇದ್ದೇವೆ, ಜನರಿಗೆ ಸಮಸ್ಯೆ ಆಗಬಾರ್ದು, ಆ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳಿ. ಸೂಕ್ಷ್ಮ ಪ್ರದೇಶದ ಆ ಒಂದು ಜನರಿಗೆ ಹೆಚ್ಚಿನ ನಿಗಾವನ್ನು ವಹಿಸಿ ಜೊತೆಗೆ ಅವ್ರನ್ನ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡಿ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಸಾಕಷ್ಟು ಗುಡ್ಡ ಕುಸಿತ ಆಗ್ತಾ ಇದೆ. ಇನ್ನು ಕಾಂತಪ್ಪ ಪೂಜಾರಿ ಫ್ಯಾಮಿಲಿಯಲ್ಲಿ ಒಟ್ಟು 3 ಜನ ಈಗ ಜೀವ ಕಳ್ಕೊಂಡಿದ್ದಾರೆ. ಏನೂ ಅರಿಯದ ಕಂದಮ್ಮಗಳು ಇಬ್ಬರು, ಕಾಂತಪ್ಪ ಪೂಜಾರಿಯ ಇಬ್ಬರು ಮಕ್ಕಳು, ಅವರ ಧರ್ಮಪತ್ನಿ, ಹೀಗೆ ಸಾಕಷ್ಟು ಅನಾಹುತಗಳಾಗ್ತಾ ಇದ್ದಾವೆ, ಜೀವಹಾನಿ ಆಗ್ತಾ ಇದೆ. ಮೊನ್ನೆ ಬೆಂಗಳೂರಿನಲ್ಲೂ ಕೂಡ 3-4 ಜನ ಸಾವನ್ನಪ್ಪಿದ್ದಾರೆ. ಒಂದು ಕಡೆ ನಿರಂತರವಾಗಿ ಮಳೆ ಬರ್ತಾ ಇತ್ತು, ಮನೆ ಒಳಗಡೆ ನೀರು, ಆ ನೀರನ್ನು ಹೊರಹಾಕುವ ನಿಟ್ಟಿನಲ್ಲಿ ಪಂಪ್ಸೆಟ್ಟನ್ನು ಆನ್ ಮಾಡಿದ್ದಾರೆ, ವಿದ್ಯುತ್ ತಂತಿ ತಗುಲಿ ಕೂಡ ಸಾವನ್ನಪ್ಪಿದ್ದಾರೆ. ಹೀಗೆ ಬೆಂಗಳೂರು ಸೇರಿದಂತೆ ರಾಜ್ಯದ ನಾನಾ ಭಾಗಗಳಲ್ಲಿ ಸಾವು ನೋವುಗಳು ಸಂಭವಿಸ್ತಾ ಇದ್ದಾವೆ. ಒಂದು ಕಡೆ ಮರಗಳು ಧರಶಾಯಿ, ವಿದ್ಯುತ್ ಕಂಬಗಳು ಧರಶಾಯಿ ಆಗ್ತಾ ಇದ್ದಾವೆ. ನಿರಂತರವಾಗಿ ಮಳೆ ಬರ್ತಾ ಇದೆ. ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ, ವಾಹನ ಸವಾರರು ಪರದಾಟ, ಒಂದು ಕಡೆ ಸಾಕಷ್ಟು ಏರಿಯಾಗಳು ಜಲಾವೃತವಾಗ್ತಾ ಇದ್ದಾವೆ.
ಹೀಗೆ ಸಾಕಷ್ಟು ಒಂದರ ಮೇಲೊಂದರಂತೆ ಅನಾಹುತಗಳು ಆಗ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಈಗ ಸಿದ್ದರಾಮಯ್ಯನವರು ಒಂದು ಸಭೆಯನ್ನು ಮಾಡಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಿ ಅಂತ ಈಗ ಜಿಲ್ಲಾಧಿಕಾರಿಗಳು ಮತ್ತು ಸಿಇಒಗಳಿಗೆ ಸೂಚನೆ ಕೊಟ್ಟಿದ್ದಾರೆ. dakshina kannada ಜಿಲ್ಲೆಯ ಬಂಟ್ವಾಳದಲ್ಲಿ ನಡೆದ ರಹಿಮಾನ್ ಹತ್ಯೆ ಪ್ರಕರಣದಲ್ಲಿ ಮತ್ತಿಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಇದುವರೆಗೆ ಒಟ್ಟು 5 ಆರೋಪಿಗಳ ಬಂಧನವಾಗಿದೆ. ದ್ವೇಷದ ಹಿನ್ನೆಲೆ ಹತ್ಯೆ ನಡೆದಿದೆ ಅನ್ನೋದು ತನಿಖೆಯಿಂದ ಗೊತ್ತಾಗಿದ್ರು ಹತ್ಯೆ ನಡೆದಿರುವ ನಿಖರ ಕಾರಣ ಏನು ಅನ್ನೋ ಬಗ್ಗೆ ತನಿಖೆ ಈಗ ಮುಂದುವರಿತಾ ಇದೆ. ಇನ್ನು ಬಂಟ್ವಾಳದಲ್ಲಿ ಮುಸ್ಲಿಂ ಯುವಕ ಅಬ್ದುಲ್ ರೆಹಮಾನ್ ಕೊಲೆ ಪ್ರಕರಣ ಖಂಡಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಸ್ಲಿಂ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಸರಣಿ ಹತ್ಯೆಗಳ ನಿಯಂತ್ರಿಸುವಲ್ಲಿ ಗೃಹ ಇಲಾಖೆ ವಿಫಲವಾಗಿದೆ, ಮುಸ್ಲಿಮರ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಲಾಗ್ತಾ ಇದೆ ಅಂತ ಬೂತ್ ಮಟ್ಟದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಸರ್ಕಾರಕ್ಕೆ ರಾಜೀನಾಮೆಯ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಇನ್ನು ಬಂಟ್ವಾಳದಲ್ಲಿ ಅಬ್ದುಲ್ ರೆಹಮಾನ್ ಸಾವಿನಲ್ಲೂ ರಾಜಕೀಯ ರಗಳೆ ಈಗ ಮುಂದುವರೆದಿದೆ. ದ್ವೇಷ ಒಳ್ಳೆಯದಲ್ಲ, ಶಾಂತಿ ಸ್ಥಾಪನೆ ಮಾಡೋದು ಮುಖ್ಯ. ಬಿಜೆಪಿ ಮತ್ತು ಕೆಲ ಸಂಘಟನೆಗಳು ಗಲಭೆಗೆ ಪ್ರಚೋದನೆಯನ್ನು ಕೊಡ್ತಾ ಇದ್ದಾವೆ. ಕೋಮು ವೈಷಮ್ಯ ಹೆಚ್ಚು ಮಾಡುವ ಶಕ್ತಿಗಳ ವಿರುದ್ಧ ಕ್ರಮ ಅಂತ ಕಾಂಗ್ರೆಸ್ ನಾಯಕರು ಬಿಜೆಪಿ ವಿರುದ್ಧ ಈಗ ಗುಡುಗಿದ್ದಾರೆ.
ಕೋಮು ಮಧ್ಯೆ ಏನು ಈ ವೈಷಮ್ಯವನ್ನ ಹೆಚ್ಚು ಮಾಡ್ತಕ್ಕಂಥ ಶಕ್ತಿಗಳ ವಿರುದ್ಧನೂ ಕೂಡ ನಾವು ಕಠಿಣ ಕ್ರಮ ತಗೊಳ್ಳುವಂಥದ್ದು ಮತ್ತು ಸಮಾಜದಲ್ಲಿ ಸಾಮರಸ್ಯ ಮೂಡಿಸ್ತಕ್ಕಂಥದ್ದು ಅದು ಕೂಡ ಬಹಳ ಮುಖ್ಯ. ಯಾಕಂದ್ರೆ ನಮ್ಗೆ ಎಲ್ಲರೂ ಬೇಕು, ನಮ್ಗೆ ಎಲ್ಲಾ ಜನಾಂಗದವರು, ಎಲ್ಲಾ ಜಾತಿಯವರು, ಎಲ್ಲಾ ಭಾಷೆಯವರು, ಎಲ್ಲ ಧರ್ಮದವರು ಬೇಕು. ಅದೇ ಈ ದೇಶ. ಅದಕ್ಕೋಸ್ಕರ ಇದರಲ್ಲಿ ರಾಜಕಾರಣ ಮಾಡ್ತಕ್ಕಂಥವ್ರು ಕೆಲವರು ಇದ್ದಾರೆ, ಅದು ಖಂಡಿತವಾಗಿಯೂ ಅದು ಒಳ್ಳೇದಲ್ಲ. ಅದಕ್ಕೆ ಈ ಸಾಮರಸ್ಯವನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ ಇದೆ. ಅದನ್ನ ಯಾವ ರೀತಿ ಮಾಡಬೇಕು ಮತ್ತು ಈ ಕಾನೂನು ಸುವ್ಯವಸ್ಥೆಯನ್ನು ಗಟ್ಟಿಪಡಿಸುವಂಥದ್ದು, ಯಾರು ಇಂಥದ್ರಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅವ್ರನ್ನ ಹಿಡಿದಾಕುವಂಥದ್ದು, ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮಗಳಾಗ್ತಕ್ಕಂಥದ್ದು, ಅದೆಲ್ಲವನ್ನು ಕೂಡ ಮಾಡ್ಬೇಕಾಗ್ತದೆ. ಆದ್ರಿಂದ ಇವತ್ತು ನಾಳೆ ಅದ್ರ ಬಗ್ಗೆ ಸಭೆ ನಾನು ಇಟ್ಕೊಂಡಿದ್ದೇನೆ. ಆದ್ರೆ ಪೊಲೀಸ್ ಅವರು ಈಗ ಹೊಸ ಅಧಿಕಾರಿಗಳು ಕೂಡ ನೇಮಕ ಆಗಿದ್ದಾರೆ ಅಲ್ಲಿಗೆ, ಅವರು ಇವತ್ತೆಲ್ಲ ಅಲ್ಲಿಗೆ ಡ್ಯೂಟಿ ರಿಪೋರ್ಟ್ ಆಗ್ತಾ ಇದ್ದಾರೆ. ಸೊ ನಾಳೆ ಇಂದ ಮುಂದಿನ ಕ್ರಮಗಳು ನಾವು ಗೃಹ ಇಲಾಖೆಯ ಗೃಹ ಸಚಿವರಿದ್ದಾರೆ ಪರಮೇಶ್ವರ್ ಅವರು ಕೂಡ ಅದರ ಬಗ್ಗೆ ಇನ್ನೂ ಹೆಚ್ಚಿನ.
ಯಾರು ಶಾಂತಿಯನ್ನ ಕದಡೋದಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅವರನ್ನ ನಾವು ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ. ನಾನು ಕಳೆದ ಬಾರಿ ಹತ್ಯೆಗಳು ಆದಂಥ ಸಂದರ್ಭದಲ್ಲಿ ಮಂಗಳೂರಿಗೆ ಹೋಗಿ ನಾನು ಹೇಳಿದೆ, ಶಾಂತಿ ಕಾಪಾಡಬೇಕು, ನೀವೆಲ್ಲರೂ ಕೂಡ ಬಹಳ ಪ್ರಜ್ಞಾವಂತ ಸಮುದಾಯ, ನೀವೆಲ್ಲ ಜನ ಈ ಭಾಗದಲ್ಲಿ ಇರ್ತಕ್ಕಂಥವ್ರು ಅಂತೇಳಿ. ಆದ್ರೆ ಇದು ನಡೀತಾನೆ ಇದ್ರೆ ಸರ್ಕಾರ ಸಹಿಸೋಕ್ಕಾಗತ್ತಾ? ಇದನ್ನ ನಾವು ಯಾವ ಕಾರಣಕ್ಕೂ ಸಹಿಸೋದಿಲ್ಲ.
ಅದನ್ನ ಟೀಮು ಕೂಡ ಕಳಿಸಿಸ್ಬಿಟ್ಟು ನಾಳೆನೇ ಹೋಗ್ತಾರೆ ಒಂದು ಟೀಮು. ನಾನು ಇವತ್ತು ತೀರ್ಮಾನ ಮಾಡಿದ್ದೀನಿ, ಒಂದು ಟೀಮ್ ಕಳಿಸ್ಕೊಡ್ತಾ ಇದ್ದೀನಿ ಒಂದು ರಿಪೋರ್ಟ್ ಮಾಡೋಕ್ಕೆ. ಏನು ಮಾಡ್ಬೋದು ಅಂತ ಆಫೀಷಿಯಲ್ಸು ಬ್ಯೂರೋಕ್ರಾಟ್ಸು ತೀರ್ಮಾನ ಮಾಡೋದೇ ಬೇರೆ, ನಾವು ಕೂಡ ನಮ್ಮ ಸಾರ್ವಜನಿಕರನ್ನ ಚರ್ಚೆ ಮಾಡಿ ಎಲ್ಲ ವರ್ಗದವ್ರಿಗೂ ಮಾಡಬೇಕು, ಒಂದು ರಿಪೋರ್ಟ್ ತೆಗೆದುಕೊಂಡು ಬಂದಿದ್ದೆ ಕಳಿಸ್ತಾ ಇದ್ದೀನಿ. ಸೊ ಇದು ಭಾಳ ಆತಂಕ ಇದೆ, ಬಟ್ ನಮ್ಮ ಸರ್ಕಾರ ಇದನ್ನು ಎಲ್ಲ ಥರದ ಕಂಟ್ರೋಲ್ ಮಾಡಲಿಕ್ಕೆ ಬದ್ಧತೆ ಇದೆ.
ಇನ್ನು dakshina kannada ಅಲ್ಲ, ರಾಜ್ಯದಲ್ಲೇ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಎಲ್ಲಿ ಅತ್ಯಾಚಾರ ಆಗ್ತಾ ಇದೆ, ಎಲ್ಲಿ ಕೊಲೆ ಆಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಕಾಂಗ್ರೆಸ್ ಎಲ್ಲ ಗ್ಯಾರಂಟಿ ಕೊಟ್ಟು ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಕೊಟ್ಟಿಲ್ಲ ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
ಪ್ರೀತಿಗೆ 10 ವರ್ಷ, ಕೊಲೆಗೆ ಒಂದೇ ನಿಮಿಷ, ಹೆಣವಾದಳು ಸುಂದರಿ. 4 ವರ್ಷದಲ್ಲೇ 40 ಬಾರಿ ಪಂಚಾಯ್ತಿ, ತವರಿನ ಪ್ರೀತಿ ತಂದ ಫಜೀತಿ. ಮುಳ್ಳಯ್ಯನಗಿರಿ ಕಾಡಿನಲ್ಲಿ ಅಡಗಿದ್ದ ಆರೋಪಿ ಹೇಗಿತ್ತು ಗೊತ್ತಾ ಬೇಟೆ? ಪ್ರೀತಿ ಕೊಂದ ಕೊಲೆಗಾರ. ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡುವ ರಾಜ್ಯ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಮೌನ ಪ್ರತಿಭಟನೆ ಮಾಡಿದರು. ಬೆಂಗಳೂರಿನ ಮಲ್ಲೇಶ್ವರಂದ ಕೆಸಿ ಜನರಲ್ ಆಸ್ಪತ್ರೆ ಎದುರು ಶಾಸಕ ಡಾಕ್ಟರ್ ಸಿಎನ್ ಅಶ್ವತ್ಥನಾರಾಯಣ್ ನೇತೃತ್ವದಲ್ಲಿ ಮೌನ ಪ್ರತಿಭಟನೆ ಮಾಡಿದರು. ಬಿಜೆಪಿ ಶಾಸಕರು, ಸಚಿವರು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು. ಇನ್ನು ಈ ಬಗ್ಗೆ ಮಾತಾಡಿದ ಶಾಸಕ ಅಶ್ವತ್ಥನಾರಾಯಣ್, ಸರ್ಕಾರಕ್ಕೆ 750 ಔಷಧಿಗಳನ್ನು ಫ್ರೀಯಾಗಿ ಪೂರೈಸಬೇಕು, ಆದರೆ 200 ಔಷಧಿಗಳನ್ನು ಪೂರೈಸಲಿಕ್ಕೂ ಆಗ್ತಾ ಇಲ್ಲ ಅಂತ ಆಕ್ರೋಶ ಹೊರಹಾಕಿದರು.
ವಿಶೇಷವಾಗಿ ಆರೋಗ್ಯ ಸಚಿವರು, ಈ ಸರ್ಕಾರನೇ ಕೊಲೆಗಡ್ಕ ಸರ್ಕಾರ, ಕೊಲೆಗಡ್ಕ ಸರ್ಕಾರ, ಮರ್ಡರರ್ ಸರ್ಕಾರ ಅಂತ. ಏನೊಂದು ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರದ ಆರೋಗ್ಯ ಸಚಿವರಾಗಿರುವಂತ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಸ್ವತಃ ಅವರೇ ಒಪ್ಕೊಂಡಿದ್ದಾರೆ. 730 ಔಷಧಿ, ಕನಿಷ್ಠ 730 ಔಷಧಿ ಎಸೆನ್ಷಿಯಲ್ ಡ್ರಗ್ಸ್ ಇದನ್ನೇ ಒದಗಿಸ್ಲಿಕ್ಕಾಗಿಲ್ಲ ಅವರು. 730 ಔಷಧಿಯನ್ನ ಒದಗಿಸ್ತೀವಿ ಅಂತ ನಿರ್ಣಯ ಆಗಿರುವಂಥದ್ರಲ್ಲಿ 200 ಔಷಧಿನೂ ಕೊಡ್ತಾ ಇಲ್ಲ. 200 ಔಷಧಿನೂ ಅದಕ್ಕೂ ಕೊರತೆ, ಪ್ಯಾರಾಸಿಟಮಲ್ ಅಂತದಕ್ಕೂ ಕೊರತೆ. ಇವತ್ತು ಸರ್ಕಾರ ಫ್ರೀಯಾಗಿ ಔಷಧಿ ಕೊಡ್ತೀವಿ, ಬಹಳ ಸಂತೋಷ. ನೀವು ಫ್ರೀಯಾಗಿ ಯಾವುದೆಲ್ಲ ಔಷಧಿಗಳನ್ನ ಕೊಡಬೇಕು ಅಂತ ನಿರ್ಧಾರವನ್ನ ಮಾಡಿದಿರೋ ಆ ಎಲ್ಲ ಔಷಧಿಗಳನ್ನ ಒದಗಿಸ್ಬಿಟ್ರೆ ನಿಮ್ಗೆ 100 ನಮಸ್ಕಾರ. ಏನೊಂದು ಕಾಂಗ್ರೆಸ್ ಸರ್ಕಾರ ಮತ್ತು
ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಎಂಬ ಕಮಲ್ ಹಾಸನ್ ಮಾತು ಕನ್ನಡಿಗರ ಕಣ್ಣು ಕೆಂಪಾಗಿಸಿದೆ. ತಮಿಳು ನಟನ ವಿರುದ್ಧ ಕನ್ನಡಿಗರ ಆಕ್ರೋಶ ಮುಂದುವರೆದಿದೆ. ಕನ್ನಡಿಗರ ತೀವ್ರ ಆಕ್ರೋಶದ ಬಳಿಕವೂ ನಟ ಕಮಲ್ ಹಾಸನ್ ಮತ್ತೊಮ್ಮೆ ಕ್ಷಮೆ ಕೇಳಲಿಕ್ಕೆ ನಿರಾಕರಿಸಿ ಮತ್ತೊಮ್ಮೆ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
தமிழிலிருந்து பிறந்ததுதான் உங்கள் பாஷை.
Love will never apologize.
I am wrong, I will apologize. If I'm not, I won't. It's my lifestyle.
ಆಕ್ರೋಶದ ಬಳಿಕವೂ ಹಠ ಬಿಡದ ಕಮಲ್, ಮತ್ತೊಮ್ಮೆ ಕ್ಷಮೆ ಕೇಳಲು ನಿರಾಕರಿಸಿದ ನಟ.
I've been threatened before. And if I am wrong, I will apologize. If I'm not, I won't. It's my lifestyle.
Please don't tamper with.
ಕೇಳದ್ರಲ್ಲ ಕಮಲ್ ಹಾಸನ್ ಮಾತುಗಳನ್ನ. ತೀವ್ರ ಆಕ್ರೋಶದ ಬಳಿಕವೂ ಮತ್ತೆ ಕ್ಷಮೆ ಕೇಳಲು ನಿರಾಕರಿಸಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ನನಗೆ ಕಾನೂನು ಮತ್ತು ನ್ಯಾಯದ ಮೇಲೆ ನಂಬಿಕೆ ಇದೆ. ನಾನು ಕರ್ನಾಟಕವನ್ನ ನಿಜವಾಗ್ಲೂ ಪ್ರೀತಿಸ್ತೇನೆ. ನಾನು ಏನಾದರೂ ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ತೇನೆ. ನಾನು ತಪ್ಪೇ ಮಾಡಿಲ್ಲ, ನನ್ನ ಹೇಳಿಕೆಯಿಂದ ಹಿಂದೆ ಸರಿಯಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
I've been threatened before. And if I am wrong, I will apologize. If I'm not, I won't. It's my lifestyle. Please don't tamper with.
ನಟ ಕಮಲ್ ಹಾಸನ್ ಗಡಿಪಾರಿಗೆ ಆಗ್ರಹ. ಥಗ್ ಲೈಫ್ ಸಿನಿಮಾ ಬ್ಯಾನ್ ಆಗುತ್ತಾ? ಕನ್ನಡಕ್ಕೆ ತಮಿಳು ಟಚ್ ಕೊಟ್ಟಿದ್ದ ಕಮಲ್ ವಿರುದ್ಧ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಹೋರಾಟಗಳು, ಪ್ರತಿಭಟನೆಗಳು ಮುಂದುವರೆದಿವೆ. ಇನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕರವೇ ಬೃಹತ್ ಪ್ರತಿಭಟನೆ ನಡೆಸಿ ತಮಿಳು ನಟ ಕಮಲ್ ಪ್ರತಿಕೃತಿಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ್ರು. ಇನ್ನು ಮೈಸೂರು, ಮಂಡ್ಯ, ಕೋಲಾರ ಸೇರಿದಂತೆ ಹಲವೆಡೆ ಕಮಲ್ ವಿರುದ್ಧ ಪ್ರತಿಭಟನೆಗಳು ಮುಂದುವರೆದಿವೆ. ಇನ್ನು ನಾನು ತಪ್ಪು ಮಾಡಿಲ್ಲ, ಕ್ಷಮೆ ಕೇಳಲ್ಲ ಎಂಬ ಕಮಲ್ ಹಾಸನ್ ಉದ್ದಟನಕ್ಕೆ ಶಿವರಾಜ್ ತಂಗಡಗಿ, ಶಾಸಕ ರವಿಕುಮಾರ್ ಗಣಿಗ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ನಟ ಕಮಲ್ ಹಾಸನ್ ಕ್ಷಮೆ ಕೇಳುವವರೆಗೂ ನಾವು ಬಿಡೋದಿಲ್ಲ, ಒಂದು ವೇಳೆ ಕ್ಷಮೆ ಕೇಳಲಿಲ್ಲ ಅಂದ್ರೆ ಕ್ರಮ ಅನಿವಾರ್ಯ ಅಂತ ಎಚ್ಚರಿಕೆ ಕೊಟ್ರು.
ಕನ್ನಡ ನೆಲ ಜಲದ ವಿಚಾರದಾಗಿ ಎಂತ ದೊಡ್ಡವರಿದ್ರು, ಎಂತ ದೊಡ್ಡವರು ಹೇಳಿಕೆ ಕೊಟ್ರು ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ವಿಚಾರ ಸಹಿಸ್ಕೊಳಂಗಿಲ್ಲ, ಅವ್ರು ಕ್ಷಮಾಪಣೆ ಕೇಳಲೇಬೇಕು. ಕೇಳಿಲ್ಲ ಅಂತಂದ್ರೆ ಏನ್ ಈಗ ನಿರ್ಧಾರ ಆಗಿದೆ ವಾಣಿಜ್ಯ ಮಂಡಳಿ ಅವ್ರ ಚಲನಚಿತ್ರವನ್ನು ನಿಷೇಧ ಹೇರ್ಲಿಕ್ಕೆ ನಿರ್ಧಾರ ಆಗಿದೆ, ಅದು ಆಗತ್ತೆ.
ಕಮಲಾಸನ್ ಅವರು ಕ್ಷಮೆ ಕೇಳಬೇಕು, ಇಲ್ಲ ಅಂದ್ರೆ ನಿಮ್ ಥಗ್ ಲೈಫ್ ಅಂತ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಕ್ಕೆ ಬಿಡಲ್ಲ. ವಾಣಿಜ್ಯ ಮಂಡಳಿಯವರು ಕೊಡೂರು ತಗೋ ಫೋನ್ ಮಾಡ್ತಾ ಇದ್ರು, ಇನ್ನೂ ಕಮಲಾಸನ್ ಸಿಕ್ಕಿಲ್ಲ ಅನ್ನೋ ಬೆಣ್ಣೆ ಮಾತನ್ನ ಬಿಟ್ಟು.
ನಟ ಕಮಲ್ ಪರ ಬ್ಯಾಟ್ ಬೀಸಿದ ನಟಿ ರಮ್ಯಾ. ಇನ್ನು ಕಮಲ್ ಮಾತಿಗೆ ಕನ್ನಡಿಗರು ಕೆರಳಿದ್ದು ಫಿಲ್ಮ್ ಚೇಂಬರ್ ಕೂಡ ಕನ್ನಡ ಸಂಘಟನೆಗಳಿಗೆ ಬೆಂಬಲ ಸೂಚಿಸಿದೆ. ಆದ್ರೆ ನಟಿ ರಮ್ಯಾ ಮಾತ್ರ ಕಮಲ್ ಪರ ಬ್ಯಾಟ್ ಬೀಸಿದ್ದಾರೆ. ತಪ್ಪು ಕ್ಷಮಿಸಬಹುದಾದದ್ದು. ಕನ್ನಡ, ತಮಿಳು, ತೆಲುಗು ಮತ್ತು ಮಲಯಾಳಂ ಎಲ್ಲವೂ ದ್ರಾವಿಡ ಭಾಷೆಗಳು. ನಾವು ಭಾಷೆಯಲ್ಲಿ ಹೋಲಿಕೆಯನ್ನ ಹೊಂದಿದ್ದೇವೆ, ಆದ್ರೆ ಬಹಿಷ್ಕಾರ ಮಾಡುವುದು ಸ್ವಲ್ಪ ಅತಿಯಾಯಿತು ಅಲ್ಲವೇ ಎಂದು ಪೋಸ್ಟ್ ಮಾಡಿದ್ದಾರೆ. ಕಮಲ್ ಪರ ನಟಿ ರಮ್ಯಾ ಬ್ಯಾಟ್ ಬೀಸಿದ್ರೆ ಇತ್ತ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಮಾತ್ರ ಯಾರೇ ಇರಲಿ ತಪ್ಪು ಮಾಡಿದ್ಮೇಲೆ ಕ್ಷಮೆ ಕೇಳಲೇಬೇಕು ಅಂತ ಕಮಲ್ ಹಾಸನ್ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡವಾಗಿರು ಅಂತ ಕಮಲ್ ಹಾಸನ್ ಹೇಳಿಕೆಗೆ ಖಂಡಿಸಿದ್ದಾರೆ.
ನಾವಿಲ್ಲಿ ಯಾವ ಭಾಷೆ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಿಲ್ಲ. ನಾವ್ ಎಲ್ಲಾ ಭಾಷೆನೂ ವಿ ರೆಸ್ಪೆಕ್ಟೆಡ್. ಬಟ್ ನಮ್ಮ ಭಾಷೆ, ನಮ್ಮ ಕನ್ನಡ ಭಾಷೆ ಬಗ್ಗೆ ಯಾರಾದ್ರೂ ಮಾತಾಡ್ತಿದ್ದಾರೆ ಅಂದಾಗ ನಾವು ಕನ್ನಡಿಗರಾಗಿ we have to stand for it.
ನಂಗೆ ಇನ್ನೊಂದು ನಮ್ಮ ಭಾಷೆಲೆ ನಮ್ಮ ಕನ್ನಡದ ಹಾಡು ಇನ್ನೊಂದು ಜ್ಞಾಪಕಕ್ಕೆ ಬರ್ತಿದೆ, ದೊಡ್ಡವರಲ್ಲ ಜಾಣರಲ್ಲ, ಚಿಕ್ಕವರಲ್ಲ ಕೋಣರಲ್ಲ ಅಂತ. ಚಿಕ್ಕವ್ರು ತಪ್ಪು ಮಾಡಿದ ತಕ್ಷಣ ಸಾರಿ ಕೇಳೋವರೆಗೂ ಬಿಡಲ್ಲ ದೊಡ್ಡೋರು. ಆದ್ರೆ ದೊಡ್ಡೋರು ತಪ್ಪು ಮಾಡಿದ್ರೆ, ತಪ್ಪು ಮಾಡಾದ್ಮೇಲೆ ಕ್ಷಮೆ ಕೇಳೋದ್ರಲ್ಲಿ ಏನ್ ತಪ್ಪಿದೆ? ಕನ್ನಡನ ಸರಿಯಾಗಿ ಮಾತಾಡದೇ ಇರೋರ್ನ ನಾವು ಹೀಗಲ್ಲ ಹೀಗೆ ಕನ್ನಡ ಮಾತಾಡೋದು ಅಂತ ತಿಳಿಸ್ತೀವಲ್ಲ.
ಕಮಲ್ ಹಾಸನ್ ನಟ, ರಾಜಕಾರಣಿ ಇರಬಹುದು, ಆದ್ರೆ ಕನ್ನಡ ಅಂತ ಬಂದಾಗ ರಜನಿಕಾಂತ್, ಸೋನು ನಿಗಮ್ ಕ್ಷಮೆ ಯಾಚಿಸಿದ್ರು. ಆದ್ರೆ ಹಾಸನ್ ಈಗಲೂ ಕೂಡ ನಾನು ಕ್ಷಮೆ ಕೇಳಲ್ಲ ಅಂತ ಬಿಗಿಪಟ್ಟು ಹಿಡಿದಿದ್ದಾರೆ. ಇದರಿಂದ ಥಗ್ ಲೈಫ್ ಸಿನಿಮಾಗೆ ಎಫೆಕ್ಟ್ ಆಗಲಿದೆಯಾ ಅಂತ ಕಾದು ನೋಡಬೇಕಿದೆ. Gagana news desk, Ashwaveega news.
ಈಗಾಗಲೇ ಕೊರೋನಾ ಸೋಂಕಿತರ ಸಂಖ್ಯೆ 100ರ ಗಡಿ ದಾಟಿದೆ. ಸದ್ಯ ರಾಜ್ಯದಲ್ಲಿ ಕೋವಿಡ್ ಸಕ್ರಿಯ ಪ್ರಕರಣಗಳ ಸಂಖ್ಯೆ 148 ಆಗಿವೆ. ಇನ್ನು ಕಳೆದ 48 ಗಂಟೆಯಲ್ಲಿ 42 ಹೊಸ ಕೊರೋನಾ ಪ್ರಕರಣ ಪತ್ತೆಯಾಗಿವೆ. ಜೊತೆಗೆ 19 ಮಂದಿ ಕೊರೋನಾದಿಂದ ಗುಣಮುಖರಾಗಿದ್ದಾರೆ. ಇನ್ನು ಕಳೆದ 24 ಗಂಟೆಯಲ್ಲಿ ಸುಮಾರು 513 ಮಂದಿಗೆ ಕೋವಿಡ್ ಟೆಸ್ಟ್ ಮಾಡಲಾಗಿದ್ದು, ರಾಜ್ಯದಲ್ಲಿ ಒಟ್ಟು ಕೊರೋನಾ ಪಾಸಿಟಿವ್ ರೇಟ್ 8.18% ಕಂಡುಬಂದಿದೆ. 148 ಸೋಂಕಿತರ ಪೈಕಿ 33 ಮಂದಿ ಹೋಮ್ ಐಸೋಲೇಷನ್ನಲ್ಲಿದ್ದರೆ, 6 ಜನ ಖಾಸಗಿ ಆಸ್ಪತ್ರೆ, 3 ಜನ ಸೋಂಕಿತರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಒಟ್ಟು 9 ಸೋಂಕಿತರಿಗೆ ಚಿಕಿತ್ಸೆ ಮುಂದುವರೆದಿದೆ ಅಂತ ಆರೋಗ್ಯ ಇಲಾಖೆ ಮಾಹಿತಿ ನೀಡಿದೆ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಜಾಮೀನು ಪಡೆದು ರಿಲೀಸ್ ಆಗಿರುವಂತಹ ನಟ ದರ್ಶನ್ಗೆ ಕೊನೆಗೂ ಕೋರ್ಟ್ ಗುಡ್ ನ್ಯೂಸ್ ಅನ್ನು ಕೊಟ್ಟಿದೆ. ದರ್ಶನ್ ಅಭಿನಯದ ಬಹುನಿರೀಕ್ಷಿತ ಸಿನಿಮಾ ಡೆವಿಲ್ ಶೂಟಿಂಗಿಗೆ ವಿದೇಶಕ್ಕೆ ತೆರಳಲಿಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಶೂಟಿಂಗ್ಗಾಗಿ ವಿದೇಶಕ್ಕೆ ಹೋಗಲಿಕ್ಕೆ ಅನುಮತಿ ಕೋರಿ ನಟ ದರ್ಶನ್ ಅರ್ಜಿ ಸಲ್ಲಿಸಿದ್ರು. 64ನೇ CCH court ಅನುಮತಿ ನೀಡಿ ಆದೇಶಿಸಿದ್ದಾರೆ. ಡೆವಿಲ್ ಸಿನಿಮಾ ಚಿತ್ರೀಕರಣ ಹಿನ್ನೆಲೆ 25 ದಿನಗಳ ಕಾಲ ವಿದೇಶಕ್ಕೆ ತೆರಳಲು ಅನುಮತಿ ಕೋರಲಾಗಿದೆ. ಜೂನ್ 1ರಿಂದ 25ರವರೆಗೆ ವಿದೇಶಕ್ಕೆ ತೆರಳಲು ಅವಕಾಶ ನೀಡುವಂತೆ ಮನವಿ ಮಾಡಿದ್ರು. ಶೂಟಿಂಗ್ಗಾಗಿ ದುಬೈ ಹಾಗೂ ಯುರೋಪ್ಗೆ ತೆರಳಲಿಕ್ಕೆ ಕೋರ್ಟ್ ಅವಕಾಶ ನೀಡಿದೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier.
Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ಪ್ರೀತಿಗೆ 10 ವರ್ಷ, ಕೊಲೆಗೆ ಒಂದೇ ನಿಮಿಷ, ಹೆಣವಾದಳು ಸುಂದರಿ. 4 ವರ್ಷದಲ್ಲೇ 40 ಬಾರಿ ಪಂಚಾಯ್ತಿ, ತವರಿನ ಪ್ರೀತಿ ತಂದ ಫಜೀತಿ. ಮುಳ್ಳಯ್ಯನಗಿರಿ ಕಾಡಿನಲ್ಲಿ ಅಡಗಿದ್ದ ಆರೋಪಿ ಹೇಗಿತ್ತು ಗೊತ್ತಾ ಬೇಟೆ? ಪ್ರೀತಿ ಕೊಂದ ಕೊಲೆಗಾರ. ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
Welcome back. Operation Sindoor ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಸರಣಿ ಪ್ರವಾಸಗಳನ್ನು ಕೈಗೊಂಡಿದ್ದಾರೆ. ನಿನ್ನೆಯಷ್ಟೇ ಪಾಟ್ನಾ ಪ್ರವಾಸ ಮುಗಿಸಿದ ಪ್ರಧಾನಿ ಮೋದಿ ಇವತ್ತು ಬಿಹಾರಕ್ಕೆ ಭೇಟಿ ನೀಡಿದ್ರು. ಕರಟಕ್ನಲ್ಲಿ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತಾಡಿದಂತಹ ನಮೋ ಒಂದು ಕಡೆ ಆಪರೇಷನ್ ಸಿಂಧೂರ ಬಗ್ಗೆ ಮಾತಾಡಿದರು. ಉಗ್ರರ ದಾಳಿ ಬಳಿಕ ಬಿಹಾರದ ನೆಲದಲ್ಲಿಯೇ ಉಗ್ರರನ್ನು ಹುಡುಕಿ ಕೊಂದು ಅವರ ಕನಸಲ್ಲೂ ಕೂಡ ನೆನೆಸಿರದ ಶಿಕ್ಷೆಯನ್ನು ನೀಡ್ತೇವೆ ಅಂತ ಮಾತನ್ನು ಕೊಟ್ಟಿದ್ದೆ. ಈಗ ಆ ಮಾತು ಪೂರೈಸಿ ಮತ್ತೆ ನಾನು ಬಿಹಾರಕ್ಕೆ ಬಂದಿದ್ದೇನೆ ಅಂತ ಆಪರೇಷನ್ ಸಿಂಧೂರ್ ಬಗ್ಗೆ ಹಾಡಿ ಹೊಗಳಿದ್ರು.
ये तो, और मैं आज बिहार की धरती से फिर दोहराना चाहता हूं, ऑपरेशन सिंदूर में भारत की जो ताकत दुश्मन ने देखी है, लेकिन दुश्मन समझ लें, ये तो हमारे तर्कस का केवल एक ही तीर है। आतंकवाद के खिलाफ भारत की लड़ाई न रुकी है न थमी है। आतंक का फन अगर फिर उठेगा, भारत उसे बिल से खींचकर कुचलने का काम करेगा। और मैं आज बिहार की धरती से फिर दोहराना चाहता हूं, ऑपरेशन सिंदूर में भारत।
ಇನ್ನು ಬಿಹಾರ ಪ್ರವಾಸ ಮುಗಿಸಿದ ಬಳಿಕ ಉತ್ತರ ಪ್ರದೇಶದ ಪ್ರವಾಸ ಕೈಗೊಂಡಿದ್ರು. ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಮಾತಾಡಿದ ಪ್ರಧಾನಿ ನರೇಂದ್ರ ಮೋದಿ, ಇನ್ಮುಂದೆ ಭಾರತ ಪರಮಾಣು ಬಾಂಬ್ ಬೆದರಿಕೆಗೆ ಹೆದರಲ್ಲ, ಪ್ರತಿಯೊಂದು ಭಯೋತ್ಪಾದಕ ದಾಳಿಗೆ ಬಲವಾಗಿ ಉತ್ತರಿಸ್ತೇವೆ ಅಂತ ಪಾಕಿಸ್ತಾನಕ್ಕೆ ಖಡಕ್ ಎಚ್ಚರಿಕೆ ಕೂಡ ನೀಡಿದ್ರು. ಇನ್ನು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏಪ್ರಿಲ್ 22ನೇ ತಾರೀಕು ಉಗ್ರರು ನಡೆಸಿದ ದಾಳಿಯಲ್ಲಿ ಮೃತಪಟ್ಟ ಶುಭಂ ದ್ವಿವೇದಿ ಕುಟುಂಬವನ್ನು ಪ್ರಧಾನಿ ಭೇಟಿಯಾಗಿ ಸಾಂತ್ವನ ಹೇಳಿದ್ರು. ಚಕೇರಿ ವಿಮಾನ ನಿಲ್ದಾಣದಲ್ಲಿ ಶುಭಂ ಅವರ ಪತ್ನಿ ಅಶಾನ್ಯ ಮತ್ತು ಅವರ ಪೋಷಕರಾದಂತಹ ಸಂಜಯ್ ದ್ವಿವೇದಿ ಮತ್ತು ಸೀಮಾ ದ್ವಿವೇದಿ ಅವರನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿದ್ರು. ಇದು ಆರಂಭ ಮಾತ್ರ, ಭಯೋತ್ಪಾದನೆಯ ವಿರುದ್ಧ ಭಾರತದ ಹೋರಾಟ ಮುಂದುವರಿಯುತ್ತೆ ಅಂತ ದ್ವಿವೇದಿ ಕುಟುಂಬಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಭರವಸೆಯನ್ನು ನೀಡಿದರು. ಭಾರತ ಪಾಕಿಸ್ತಾನದ ಮೇಲೆ ನಡೆಸಿದ ವೈಮಾನಿಕ ದಾಳಿಯ ಬಗ್ಗೆ ಬಹಿರಂಗವಾಗಿ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಮಾತಾಡಿದ್ದಾರೆ. ಪಾಕಿಸ್ತಾನದ ಅಜರ್ಬೈಜಾನ್ನಲ್ಲಿ ನಡೆದಂಥ ಕಾರ್ಯಕ್ರಮವೊಂದರಲ್ಲಿ ಮಾತಾಡಿರುವ ಶಹಬಾಜ್ ಶರೀಫ್, ಮೇ 10ನೇ ತಾರೀಕು ಬೆಳಗಿನ ಪ್ರಾರ್ಥನೆಯ ನಂತರ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಲಿಕ್ಕೆ ಯೋಜಿಸಿತ್ತು. ಆದರೆ ಪಾಕಿಸ್ತಾನ ತನ್ನ ಪ್ಲಾನ್ ಅನ್ನ ಜಾರಿಗೊಳಿಸುವ ಮೊದಲೇ ಭಾರತದ ಸೂಪರ್ ಸಾನಿಕ್ ಬ್ರಹ್ಮೋಸ್ ಕ್ರೂಸ್ ಕ್ಷಿಪಣಿಗಳು ಪಾಕಿಸ್ತಾನದ ರಾವಲ್ಪಿಂಡಿ ಸೇರಿದಂತೆ ಹಲವಾರು ಪ್ರಾಂತ್ಯಗಳಲ್ಲಿ ಸೇನಾ ನೆಲೆಗಳ ಮೇಲೆ ದಾಳಿ ನಡೆಸಿದ್ವು ಅಂತ ಪಾಕ್ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಎದುರೇ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಹೇಳಿದ್ದಾರೆ. ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.